Hello friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಲ್ಯಾಂಪ್ಗಳನ್ನು ಹಾಕುವಂತಹ ಲ್ಯಾಟಿನ್ಗಳನ್ನು ತೋರಿಸ್ತೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿರುವಂತಹ ಸೈಜ್ಗಳಲ್ಲಿ ನೀವು ನೋಡ್ಬೋದು. ಅದ್ರ ಜೊತೆಗೆ ಹ್ಯಾಂಗಿಂಗ್ ಬೆಲ್ಗಳು ಕೂಡ ಅವೈಲಬಲ್ ಇದೆ. ಯಾರಿಗೆ ಇಂಟ್ರೆಸ್ಟ್ ಇದೆ, ಲ್ಯಾಟಿನ್ ಆಗಿರ್ಬೋದು, ಹ್ಯಾಂಗಿಂಗ್ ಬೆಲ್ಗಳು ಬೇಕಿದ್ದರೆ ಬುಕ್ ಮಾಡ್ಕೊಳ್ಬೋದು. ಆನ್ಲೈನ್ ಶಿಪ್ಪಿಂಗ್ ಕೂಡ ಅವೈಲಬಲ್ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬೆಲ್ಗಳಾಗಿರ್ಬೋದು, ಲ್ಯಾಟಿನ್ಗಳನ್ನು ನಾನಿಲ್ಲಿ ತೋರಿಸ್ತೀನಿ. ನ್ಯಾಚುರಲ್ಲಾಗಿ ಇರಬೇಕು ಅಂದರೆ ಪೇಂಟನ್ನು ಮಾಡೋದಿಲ್ಲ, ನ್ಯಾಚುರಲ್ಲಾಗೇ ತಲುಪಿಸ್ತೀವಿ. ಅದಕ್ಕೆ ಪೇಂಟ್ ಮಾಡಿಕೊಡ್ಬೇಕು ಅಂದರೆ ಪೇಂಟನ್ನು ಕೂಡ ಮಾಡ್ಕೊಳ್ತೀವಿ. ಈಗ ಬಣ್ಣನೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ಯಾವ ಕಲರ್ನ ನೀವು ಚೂಸ್ ಮಾಡ್ತೀರಾ ಅದನ್ನೇ ಅದಕ್ಕೆ ಪೇಂಟ್ ಮಾಡಿ ಕೂಡ ಕೊಡ್ತೀವಿ. ಅದರಲ್ಲೂ ಸೈಜು ಕೂಡ ಮುಖ್ಯ ಆಗುತ್ತೆ. ಸೈಜ್ಗಳು ಕೂಡ ಇದೆ. ಸ್ಮಾಲ್ ಸೈಜು, ಮೀಡಿಯಮ್ ಸೈಜು ಮತ್ತು ಲಾರ್ಜ್ ಸೈಜ್ ಇದೆ. ಮೂರು ಸೈಜಲ್ಲಿ ನೀವು ಯಾವುದನ್ನ ಚೂಸ್ ಮಾಡ್ತೀರ ಅದನ್ನೇ ನಾವು ಇಲ್ಲಿ ತಲುಪಿಸ್ತೀವಿ. ಅದರಲ್ಲೂ ಲ್ಯಾಟಿನಲ್ಲಿ ನೋಡ್ಬೋದು, ಬಲ್ಪನ್ನು ಕೂಡ ಹಾಕ್ಕೊಳ್ಬೋದು. ಯಾವ ಕಲರ್ ಕೂಡ ಬಲ್ಪನ್ನ ಹಾಕ್ಕೊಳ್ಬೋದು. ಆದರೆ ಸ್ಮಾಲ್ ಬಲ್ಪನ್ನ ಹಾಕ್ಕೊಳ್ಳುವಂಥ ಫೆಸಿಲಿಟಿ ಇದೆ. ಒಂದು ದೊಡ್ಡದು ಲ್ಯಾಟಿನ್ ತೊಗೊಳ್ತೀನಿ ಅಂದರೆ ಅದಕ್ಕೆ ದೊಡ್ಡ ಸೈಜಿನ ಬಲ್ಪನ್ನ ಹಾಕ್ಕೊಳ್ಬೋದು. ಚಿಕ್ಕದಾಗಿರುವಂತಹ ಲ್ಯಾಂಪನ್ನು ಹಾಕ್ಕೊಳ್ತೀನಿ ಅನ್ನೋದಾದರೆ ಚಿಕ್ಕ ಸೈಜಿನ ಲ್ಯಾಟಿನ್ನ ಬುಕ್ ಮಾಡ್ಕೊಳ್ಬೋದು. ಸೈಜ್ಗಳು ಕೂಡ ಇದೆ, ಡಿಸೈನ್ಗಳು ಕೂಡ ಇದೆ, ನಿಮ್ಮದೇ ಆದ ಪ್ಯಾಟರ್ನ್ಗಳು ಕೂಡ ಇದೆ ಅಂದರೆ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ. ಯಾವ ರೀತಿ ಅಂದರೆ ಯಾವ್ದಾದ್ರು ಹೋಮ್ ಸ್ಟೇಗಳಿಗೆ ಹೋಗಿರ್ತೀರ, ತುಂಬ ಆರ್ಡ್ರುಗಳು ಅದೇ ರೀತಿ ಬರುತ್ತೆ. ಹೋಮ್ ಸ್ಟೇ, ರೆಸಾರ್ಟು ಮತ್ತು ಹೋಟೆಲ್ಗಳಲ್ಲಿ ಈ ರೀತಿ ಲ್ಯಾಂಪ್ ನೋಡಿದ್ದೆ, ಹ್ಯಾಂಗಿಂಗ್ ಬೆಲ್ಗಳನ್ನು ನೋಡಿದ್ದೆ, ಇದೇ ರೀತಿ ನನಗೆ ಬೇಕು ಅಂತಲೂ ಕೂಡ ತುಂಬ ಆರ್ಡರ್ ಬರುತ್ತೆ. ಅದೇ ರೀತಿಯೇ ಆರ್ಡರ್ ಕೊಟ್ಟು ಮಾಡಿಸಿನೂ ಕೂಡ ತಲುಪಿಸಿದ್ದೀವಿ. ನಿಮಗೂ ಕೂಡ ನಿಮ್ಮದೇ ಆದಂತಹ ಚಾಯ್ಸ್ ಇದೆ, ನನಗೆ ಇದೇ ರೀತಿ ಆಗಬೇಕು, ಬೆಲ್ಗಳು ಇಷ್ಟೇ ಸ್ಟೆಪ್ ಬರಬೇಕು, ಈ ರೀತಿ ಇರಬೇಕು ಅನ್ನೋದು ಒಂದು ಇತ್ತು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ನೀವು ಹಾಯ್ ಅಂತ ಹಾಕಿಬಿಟ್ಟು ಫೋಟೋನ ಸೆಂಡ್ ಮಾಡಿ, ಈ ರೀತಿ ನನಗೆ ಬೇಕು, ಹ್ಯಾಂಗಿಂಗ್ ಬೆಲ್ ಆಗಿರ್ಬೋದು, ಲ್ಯಾಟಿನ್ನು ಇದೇ ರೀತಿ ಬೇಕು ಅಂತ ನಿಮ್ಮದು ಚಾಯ್ಸ್ ಇದ್ದರೆ ಅದನ್ನು ಕೂಡ ಮಾಡಿ ಕೊಡ್ತೀವಿ. ಯಾವ ರೀತಿ ಆರ್ಡರ್ ತೊಗೊಳ್ತಾ ಇದ್ದೀವಿ ಅಂದರೆ ಮೊದಲನೇದಾಗಿ ಸೈಜ್ಗಳನ್ನು ತೊಗೊಳ್ತೀವಿ. ಯಾವ ಸೈಜಲ್ಲಿ ನಿಮಗೆ ಬೇಕು, ಅದರಲ್ಲೂ ಯಾವ ಕಲ್ಲರಲ್ಲಿ ಬೇಕು, ಯಾವ ಡಿಸೈನಲ್ಲಿ ಬೇಕು ಅಂತಲೂ ಕೂಡ ತೊಗೊಳ್ತೀವಿ. ಮಣ್ಣಲ್ಲಿ ಬೇಕಾದರೆ ನಿಮಗೆ ಆರ್ಡರ್ ಕೊಡಬೇಕು, ಒಂದು ವೀಕ್ ಆದ್ರೂ ಬೇಕಾಗುತ್ತೆ. ಆರ್ಡರ್ ಕೊಟ್ಟ ಮೇಲೆ ನಿಮಗೆ ತಲುಪಿಸೋದು. ಸೆರಾಮಿಕ್ಕಲ್ಲಾದರೆ ನಿಮಗೆ ಸಿಗುತ್ತೆ, ನಿಮಗೆ ಒಂದು 2 ಡೇಸು 3 ಡೇಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಮಣ್ಣಲ್ಲಾದರೆ ಒಂದು ವೀಕ್ ಆದ್ರೂ ಬೇಕು. ಯಾಕೆ ಅಂದರೆ ಅದು ಮಣ್ಣಲ್ಲಿ ಮಾಡಿರುವಂಥ ಹ್ಯಾಂಗಿಂಗ್ ಬೆಲ್ ಆಗಿರೋದ್ರಿಂದ ಅದನ್ನು ಮಣ್ಣಲ್ಲಿ ಮಾಡಿ ಆಮೇಲೆ ಸ್ವಲ್ಪ ಬೇಯಿಸೇನೆ ಅದನ್ನು ರೆಡಿ ಮಾಡಿ ಕೊಡಬೇಕು. ಈಗ ನೋಡ್ತಿರುವಂಥ ಹ್ಯಾಂಗಿಂಗ್ ಬೆಲ್ಲು ಕೂಡ ಮಣ್ಣಲ್ಲಿ ಮಾಡಿರುವಂಥ ಹ್ಯಾಂಗಿಂಗ್ ಬೆಲ್ಲು ನೋಡ್ಬೋದು, ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಲ್ವಾ. ಇದಕ್ಕೆ ಬರೀ ಪಾಲಿಷನ್ನು ಮಾಡಿರುವಂತಹದ್ದು. ಬರೀ ಪಾಲಿಷಲ್ಲೂ ಕೂಡ ಹ್ಯಾಂಗಿಂಗ್ ಬೆಲ್ಲು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತಲೂ ಕೂಡ ನೋಡ್ಬೋದು. ಪ್ಯಾಟ್ರನು ಅಷ್ಟೇ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಇದೆ. ಥ್ರೆಡ್ ಆಗಿರ್ಬೋದು, ಒಳ್ಳೆ ಕ್ವಾಲಿಟಿಯ ಥ್ರೆಡ್ಡನ್ನು ಹಾಕ್ಸೇನೆ ಮಾಡಿಸಿರೋದ್ರಿಂದ ಏನಾಗುತ್ತೆ, ತುಂಬ ವರ್ಷನೇ ನಿಮಗೆ ಬರುತ್ತೆ. ಮಣ್ಣಿಂದಲ್ವ ಬೇಗ ಡ್ಯಾಮೇಜ್ ಆಗುತ್ತೆ ಅನ್ನೋದಿಲ್ಲ. ಮಣ್ಣಲ್ಲಿ ಮಾಡಿಸಿ ಅದನ್ನು ಚೆನ್ನಾಗಿ ಬೇಯಿಸಿರೋದ್ರಿಂದ ನಿಮಗೆ ಗಾರ್ಡನಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೋದು, ಪೋರ್ಟಿಕದಲ್ಲಿ ಹಾಕ್ಕೊಳ್ಬೋದು, ವಾಲಿಗೂ ಕೂಡ ಹಾಕ್ಕೊಳ್ಬೋದು. ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೆ ಆ ರೀತಿ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು.
ಮೊದಲೇ ಹೇಳಿದೆ ನಾನು ಸೈಜ್ಗಳು ಕೂಡ ಸಿಗುತ್ತೆ ಅಂತ. ಇದು ಈಗ ಮೀಡಿಯಮ್ ಸೈಜಲ್ಲಿದೆ, ಇದಕ್ಕಿಂತ ಸ್ಮಾಲ್ ಸೈಜಸ್ ಕೂಡ ಸಿಗುತ್ತೆ, ಇದಕ್ಕಿಂತ ಬಿಗ್ ಸೈಜು ಕೂಡ ಸಿಗುತ್ತೆ. ಒಂದು ವಾಲ್ ಫುಲ್ಲು ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂದರೆ ಇದನ್ನು ಹ್ಯಾಂಗ್ ಮಾಡಿದ್ರೆ ಸಾಕು, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಗಾರ್ಡನ್ನಲ್ಲಿ ಮಳೆ ಕೂಡ ಬೀಳ್ತಾ ಇರುತ್ತೆ, ಅಲ್ಲಿಗೆ ಹಾಕೊಳ್ಬೋದಾ ಅಂದರೆ ಮಳೆಯ ನೀರಿಗೂ ಕೂಡ ಯಾವುದೇ ರೀತಿಲೂ ಕೂಡ ಹ್ಯಾಂಗಿಂಗ್ ಬೆಲ್ ನಿಮಗೆ ಹಾಳಾಗೋದಿಲ್ಲ, ಪಾಲಿಶು ಕೂಡ ಹಾಳಾಗೋದಿಲ್ಲ. ಹ್ಯಾಂಗಿಂಗ್ ಬೆಲ್ಲಿಗೆ ಯೂಸ್ ಮಾಡಿರುವಂತಹ ಥ್ರೆಡ್ಡು ಕೂಡ ನೋಡ್ಬೋದು, ತುಂಬಾ ಗಟ್ಟಿ ಇದೆ. ಹಾಗಾಗಿನೇ ಯಾವುದೇ ಕಾರಣಕ್ಕೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಗಾರ್ಡನ್ನಲ್ಲೂ ಕೂಡ ಹಾಕ್ಕೊಳ್ಬೋದು, ಬಾಲ್ಕನಿ ಹಾಕ್ಕೊಳ್ಬೋದು, ವಾಲಿಗೂ ಕೂಡ ಹಾಕ್ಕೊಳ್ಬೋದು, ಪೋಟಿಕಕ್ಕೂ ಕೂಡ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಸೌಂಡು ಕೂಡ, ಗಾಳಿ ಬಂದ ತಕ್ಷಣ ನಿಮಗೆ ಅದರ ಬೆಲ್ಲಿನ ಸೌಂಡು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮಣ್ಣಲ್ಲಿ ಇರುವಂಥ ಹ್ಯಾಂಗಿಂಗ್ ಬೆಲ್ಲು ತುಂಬಾ ವೆಯ್ಟ್ ಇರುತ್ತೆ ಅಲ್ವಾ ಅಂತ ಅನ್ನಿಸ್ಬೋದು, ಲೈಟ್ ವೆಯ್ಟ್ ಆಗಿರುತ್ತೆ. ಯಾಕೆ ಅಂದರೆ ವೆಯ್ಟ್ ಯಾಕೆ ಬರೋದಿಲ್ಲ, ಮಣ್ಣಿಂದಲ್ವ ವೆಯ್ಟ್ ಬಂದೇ ಬರುತ್ತೆ ಅನ್ನೋ ಅನಿಸಿಕೆಗೆ ಏನು ಹೇಳ್ತೀನಿ ಅಂದರೆ, ಇದು ಈಗ ರೆಡಿ ಆದಮೇಲೆ ಬೇಯಿಸಿನೇ ಅದನ್ನು ರೆಡಿ ಮಾಡ್ಕೊಳ್ತಾರೆ. ಪಾಲಿಷ್ ಕೊಟ್ಟೇ ಅದಕ್ಕೆ ಎಲ್ಲ ಮಣಿಗಳನ್ನಾಗಿರ್ಬೋದು ಬೆಲ್ಗಳನ್ನು ಅದಕ್ಕೆ ಸೆಟ್ ಮಾಡೋದ್ರಿಂದ ಏನಾಗುತ್ತೆ, ಲೈಟ್ ವೆಯ್ಟ್ ಆಗಿರುತ್ತೆ. ಬೇಯಿಸ್ದಲೇ ರೆಡಿ ಮಾಡೋದ್ರಿಂದ ಏನಾಗುತ್ತೆ, ವೆಯ್ಟ್ ಜಾಸ್ತಿ ಆಗುತ್ತೆ. ಯಾವುದೇ ರೀತಿಯ ಮಣ್ಣಿನ ಪಾಟಲ್ಲೂ ಆಗಿರ್ಬೋದು, ನೀವು ಮಣ್ಣಿನ ಯಾವುದೇ ರೀತಿಯ ವಸ್ತುಗಳನ್ನು ತಗೊಳ್ತೀನಿ ಅನ್ನೋದಾದ್ರೂ ಲೈಟ್ ವೆಯ್ಟ್ ಇದೆ ಅಂದರೆ ಅದು ಗುಡ್ ಕ್ವಾಲಿಟಿ ಅಂತ, ತುಂಬ ವೆಯ್ಟ್ ಇದೆ ಅಂದರೆ ಅದು ಅಷ್ಟು ಚೆನ್ನಾಗಿ ಅದನ್ನು ರೆಡಿ ಮಾಡಿಲ್ಲ ಅನ್ನೋದನ್ನು ಒಂದು ತಿಳ್ಕೊಬೇಕಾಗತ್ತೆ. ಬೆಲ್ಗಳು ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ. ಈಗ ನಾನಿಲ್ಲಿ ತೋರಿಸ್ತಾ ಇರುವಂತಹ ಎಲ್ಲ ಬೆಲ್ಗಳಾಗಿರ್ಬೋದು, ಲ್ಯಾಟಿನ್ ಆಗಿರ್ಬೋದು, ಎಲ್ಲ ಮಣ್ಣಲ್ಲಿ ಮಾಡಿರುವಂತಹದ್ದು. ಅದಕ್ಕೆ ಕಲ್ಲರು ಕೂಡ ಕೊಟ್ಟಿರುವಂಥದ್ದು. ನಿಮಗೆ ಇಂಥದೇ ಕಲ್ಲರ್ ನನಗೆ ಬೇಕು, ಬೆಲ್ಗಳಿಗೆ ಸಪ್ರೇಟು, ಬರ್ಡಿಗೆ ಸಪ್ರೇಟ್ ಈ ಥರ ಬೇಕು ಅಂದರೆ ಅದು ಕೂಡ ಹಾಕ್ಕೊಡ್ತೀವಿ ಕಲ್ಲರು. ನಿಮ್ಮದೇ ಆದ ಚಾಯ್ಸು ಮತ್ತು ನೀವೇ ಅದನ್ನು ಚೂಸ್ ಮಾಡ್ಬೋದು. ಸೆರಾಮಿಕ್ ಬೆಲ್ಗಳು ಮತ್ತು ಲ್ಯಾಟಿನ್ಗಳನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರಿಗಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬೆಲ್ಗಳ ಕಲೆಕ್ಷನ್ನು ಕೂಡ ನೋಡಬೇಕು ನಾನು ಅನ್ನೋದಾದರೆ ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಹಾಕಿ ಅದ್ರ ಎಲ್ಲ ವೆರೈಟಿಯ ಬೆಲ್ಗಳು ಮತ್ತು ಲ್ಯಾಟಿನ್ಗಳ ಫೋಟೋನ ನಾನು ಸೆಂಡ್ ಮಾಡ್ತೀನಿ, ನೀವು ಅದರಲ್ಲಿ ಸೆಲೆಕ್ಟ್ ಮಾಡ್ಬೋದು. ಲ್ಯಾಟಿನ್ ಆಗಿರ್ಬೋದು, ಬೆಲ್ಗಳಾಗಿರ್ಬೋದು, ಸೈಜ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಸ್ಮಾಲ್ ಸೈಜ್ ಬೇಕಾ, ಮೀಡಿಯಮ್ ಸೈಜ್ ಬೇಕಾ, ಲಾರ್ಜ್ ಸೈಜ್ ಬೇಕಾ ಅಂತಲೂ ಕೂಡ ನೀವು ಮೆನ್ಷನ್ ಮಾಡಿದ್ರೆ ಅದೇ ಸೈಜಲ್ಲಿ ರೆಡಿ ಮಾಡಿ ತಲುಪಿಸ್ತೀನಿ. ಗಾರ್ಡನ್ ಆಗಿರ್ಬೋದು, ಮನೆ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ನಾವು ಡೆಕೋರೇಟ್ ಆಗಿ ಇಟ್ಕೊಳ್ಳೋಕ್ಕೆ ನಾವೀಗ ಪ್ಲ್ಯಾಂಟ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಪಾಟ್ಗಳನ್ನು ಅರೇಂಜ್ ಮಾಡ್ತೀವಿ. ಅದ್ರ ಜೊತೆಗೆ ಹ್ಯಾಂಗಿಂಗ್ ಬೆಲ್ ಆಗಿರ್ಬೋದು, ಲ್ಯಾಟಿನ್ಗಳನ್ನು ಯೂಸ್ ಮಾಡಿ ಡೆಕೋರೇಟ್ ಮಾಡೋದ್ರಿಂದ ತುಂಬಾ ಗುಡ್ ಫೀಲ್ ಅನಿಸುತ್ತೆ. ಯಾಕೆ ಅಂದರೆ ಆವಾಗಿನ ಕಾಲದಲ್ಲೆಲ್ಲ ಲ್ಯಾಟಿನ್ ಎಲ್ಲ ತುಂಬಾ ಟ್ರೆಂಡಿಂಗ್ ಇತ್ತು. ಈಗ ಮಣ್ಣಲ್ಲಿ ಬಂದಿರುವಂತಹ ಲ್ಯಾಟಿನ್ಗಳು ಕೂಡ ತುಂಬ ಹೋಮ್ ಸ್ಟೇಯಲ್ಲಿ ನಿಮಗೆ ಸಿಗುತ್ತೆ ನೋಡೋಕ್ಕೆ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸೈಜಲ್ಲೂ ಕೂಡ ಅದನ್ನು ಹಾಕಿರ್ತಾರೆ. ಎಷ್ಟು ಬ್ಯೂಟಿಫುಲ್ಲಾಗಿ ಡೆಕೋರೇಟ್ ಮಾಡಿರ್ತಾರೆ ಅಂತ ನೋಡ್ಬೋದು. ಈಗ ಒಂದು ಮನೆಯ ಲುಕ್ಕನ್ನೇ ಚೇಂಜ್ ಮಾಡುತ್ತೆ. ಈ ಗಾರ್ಡನಲ್ಲೂ ಕೂಡ ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಗಾರ್ಡನ್ ಲುಕ್ಕೇ ಚೇಂಜ್ ಆಗುತ್ತೆ. ಪ್ಲ್ಯಾಂಟು ಪಾಟ್ಗಳ ಕಲೆಕ್ಷನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಇಡೋದ್ರ ಜೊತೆಗೆ ಈಗ ಈ ರೀತಿ ಮಣ್ಣಿನ ಬೆಲ್ಗಳಾಗಿರ್ಬೋದು, ಲ್ಯಾಟಿನ್ಗಳನ್ನು ಒಂದು ಎರಡು ಅಲ್ಲಿ ಅರೇಂಜ್ ಮಾಡೋದ್ರಿಂದ ಗಾರ್ಡನ್ನು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಮಣ್ಣಲ್ಲಿ ಮಾಡಿರುವಂತಹ ಪಾಟ್ ಆಗಿರ್ಬೋದು, ಹ್ಯಾಂಗಿಂಗ್ ಬೆಲ್ ಆಗಿರ್ಬೋದು, ಲ್ಯಾಟಿನ್ ಆಗಿರ್ಬೋದು, ಡೆಕೋರೇಟಿವ್ ಐಟಮ್ಸ್ಗಳು ಕೂಡ ಮಣ್ಣಲ್ಲಿ ಮಾಡಿರುವಂತಹದ್ದು ಅವೈಲಬಲ್ ಇದೆ. ಅದರಲ್ಲೂ ಕೂಡ ನ್ಯಾಚುರಲ್ಲಾಗಿ ಬೇಕಂದರೆ ನ್ಯಾಚುರಲಾಗೂ ಕೂಡ ಸಿಗುತ್ತೆ. ಪೇಂಟ್ ಮಾಡಿ ಕೊಡಬೇಕು ಅಂದರೆ ಒಂದು 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಲೇಬರ್ ಚಾರ್ಜನ್ನು ಹಾಕೋದ್ರಿಂದ ಏನಾಗುತ್ತೆ, ಪೇಂಟ್ ಮಾಡಿರುವಂತಹ ಡೆಕೋರೇಟ್ ಐಟಮ್ ಆಗಿರ್ಬೋದು, ಮಣ್ಣಿನಲ್ಲಿ ಮಾಡಿರುವಂಥ ಯಾವುದೇ ರೀತಿಯ ಐಟಮ್ಗೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಬೇಡ ನ್ಯಾಚುರಲ್ಲಾಗೆ ಬೇಕು ಅಂದರೆ ನ್ಯಾಚುರಲಾಗೂ ಕೂಡ ಅವೈಲಬಲ್ ಇದೆ. ಯಾವುದೇ ರೀತಿಯ ಮಣ್ಣಿನ ಪಾಟ್ಗಳು, ಅದರಲ್ಲೂ ಕಲೆಕ್ಷನ್ಗಳು ಕೂಡ ಬೇಕು ಅಂದರೆ ನನ್ನ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ರೀತಿಯ ಕಲೆಕ್ಷನ್ನ ಫೋಟೋಗಳನ್ನು ಕೂಡ ನಾನು ಸೆಂಡ್ ಮಾಡ್ತೀನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.